BJPಯ ಹಿಂದುತ್ವದ ಕಾರ್ಯಕರ್ತರು ಇವ್ರು ಕೇಳ್ತಾರೆ, ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳುವಂಥ ಭಾವನೆ ನಮ್ಮ ರಾಜ್ಯ ನಾಯಕರುಗಳಲ್ಲಿ, ರಾಷ್ಟ್ರೀಯ ನಾಯಕರುಗಳಲ್ಲಿ ಬಂದಿದೆ. ಶಿವಮೊಗ್ಗದಲ್ಲಿ ಅತ್ಯಂತ ಕೆಲಸ ಮಾಡಿದಂಥ 35 ವರ್ಷ ಏನೂ ತೆಗೆದುಕೊಳ್ಳದೆ ಮಾಡಿದ ಗಿರೀಶ್ ಪಟೇಲ್ ಅಂತವರಿದ್ದರು, ದತ್ತಾತ್ರೇಯ ಅವರಿದ್ದರು. ಬೇಸರ ಆಗ್ತಿತ್ತು, ಎಷ್ಟು ಸರ್ತಿಯಪ್ಪ ಮೋಸ ಮಾಡೋದು, ಎಷ್ಟು ಸರ್ತಿ ಭರವಸೆ ಕೊಟ್ಕೊಂಡು ನಾವು ಕೂತ್ಕೊಳ್ಳೋದು ಅಂತ ಬರ್ತಿತ್ತು. ಆದರೆ ಇಲ್ಲ, ನೀವು ಮೇಲ್ನವ್ರು ಹೇಳಿದ್ದಕ್ಕೆ ಓಟ್ ಹಾಕಬೇಕಾದಂಥ ಅನಿವಾರ್ಯತೆ ನಮಗೆ ಸೃಷ್ಟಿಯಾಗಿದೆ ಅಂತ ನನಗೆ ಬಂತಿತ್ತು. ಹಾಗಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಅನಿಸಿತ್ತು. ಇಲ್ಲಿ ನನ್ನ ಪ್ರಶ್ನೆ, ನಾನು ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಅಂದರೆ 2-3 ಕಾರಣಕ್ಕೋಸ್ಕರ. ಒಂದು, ಕರಾವಳಿಯನ್ನು BJPಯ ಕಾರ್ಯಕರ್ತರನ್ನು, BJPಯ ಒಂದು ರಾಷ್ಟ್ರೀಯವಾದಕ್ಕೋಸ್ಕರ ಮತ ಹಾಕುವ ಮತದಾರರನ್ನು ಒಂಥರ ನಿರ್ಲಕ್ಷ್ಯ ಮಾಡಿ ಅವಮಾನ ಮಾಡಿದಂಥ ಪರಿಸ್ಥಿತಿ ಬಂದಿದೆ. ಟೇಕ್ it granted ಆಗಿದೆ. ಅಂದರೆ ನಾವು ಏನು ಮಾಡಿದರೂ ಇಲ್ಲಿಯವರು BJPಯ ಹಿಂದುತ್ವದ ಕಾರ್ಯಕರ್ತರು ಇವ್ರು ಕೇಳ್ತಾರೆ, ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳುವಂಥ ಭಾವನೆ ನಮ್ಮ ರಾಜ್ಯ ನಾಯಕರುಗಳಲ್ಲಿ, ರಾಷ್ಟ್ರೀಯ ನಾಯಕರುಗಳಲ್ಲಿ ಬಂದಿದೆ. ಮತ್ತು ಇಲ್ಲಿಂದ ಆಯ್ಕೆಯಾಗಿ ಶಿವಮೊಗ್ಗಕ್ಕೆ ಕೊಡಬೇಕು, ಯಾರೋ ಲಿಂಗಾಯತಿಗೆ ಕೊಡಲೇಬೇಕು ಅಂತ ಆಯಿತು ಅಂತ ಮಾಡೋಣ. ಆಯ್ಕೆಯಾದಂಥ ಅಭ್ಯರ್ಥಿಯ ಬಗ್ಗೆ ನನ್ನ ಆಕ್ಷೇಪ, ನನ್ನ ಮನಸ್ಸಿಗೆ ಕನ್ವಿನ್ಸ್ ಆಗಲಿಲ್ಲ ನನಗೆ. ನಾನು ಒಂದು ದಿವಸ ಎರಡು ದಿವಸ ನಿರ್ಧಾರ ಪ್ರಕಟ ಮಾಡುವ ಮೊದಲು ತುಂಬ ಯೋಚನೆ ಮಾಡಿದೆ, ರಾತ್ರಿ ಹಗಲು ನಿದ್ದೆ ಮಾಡಿದೆ ಯೋಚನೆ ಮಾಡಿದೆ, ನನಗೆ ಕನ್ವಿನ್ಸ್ ಆಗಲಿಲ್ಲ. ಭೌಗೋಳಿಕವಾಗಿ ಅನ್ಯಾಯ ಆಗಿದೆ. ಕರಾವಳಿಯ ಭಾಗಕ್ಕೆ ಯಾವುದೇ ಪ್ರಾತಿನಿಧ್ಯವನ್ನು ಕೊಡದೆ ಎರಡು ರಾಷ್ಟ್ರೀಯ ಪಕ್ಷಗಳು, ನಾವು ಇಲ್ಲಿಯ ಪದವೀಧರ ಮತದಾರರು ಅಥವಾ ಶಿಕ್ಷಕರ ಮತದಾರರು, ನೀವು ಮೇಲ್ನವ್ರು ಹೇಳಿದ್ದಕ್ಕೆ ಓಟ್ ಹಾಕಬೇಕಾದಂಥ ಅನಿವಾರ್ಯತೆ ನಮಗೆ ಸೃಷ್ಟಿಯಾಗಿದೆ ಅಂತ ನನಗೆ ಬಂತಿತ್ತು. ಹಾಗಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಅನಿಸಿತ್ತು. ಎರಡನೇದು ನನಗೆ ಕಾಣಿತ್ತು, ಆಯ್ಕೆಯಾದಂಥ ಅಭ್ಯರ್ಥಿ ಡಾಕ್ಟ್ರು, MD, ದೊಡ್ಡ ಹಾಸ್ಪಿಟಲ್ಸ್ ಇದೆ, ತುಂಬ ದುಡ್ಡಿದೆ, ಒಳ್ಳೆಯ ವ್ಯಕ್ತಿ. ನಾನು ಲೋಕಸಭೆ ಪ್ರಭಾರಿ ಇರುವಾಗ ಶಿವಮೊಗ್ಗದ ಪ್ರಭಾರಿಯಾಗಿ ಕೆಲಸ ಮಾಡಿದ್ದಾರೆ. ಅದಲ್ಲ, ಈ ವಿಧಾನ ಪರಿಷತ್ತಿಗೆ ಸ್ವಲ್ಪ ಸೀನಿಯಾರಿಟಿಯನ್ನು ಕೊಡಬೇಕು. ಯಂಗ್ ಇದನ್ನೆಲ್ಲ ನೀವು ವಿಧಾನಸಭೆ ಇದರಲ್ಲಿ ಮಾಡ್ಬೋದು, ಅದು ಬೇರೆ. ಪಕ್ಷದಲ್ಲಿ ಈಗ ನಿಮಗೆ ಪಕ್ಷದಲ್ಲಿ ಸೀನಿಯಾರಿಟಿಯನ್ನು ಬಿಟ್ಟು ನಿರ್ಧಾರ ಆಯಿತು. ಈಗ ಶಿವಮೊಗ್ಗಕ್ಕೆ ಕೊಡಬೇಕು, ಲಿಂಗಾಯತರಿಗೆ ಕೊಡಬೇಕು ಅಂತಾದರೆ, ಶಿವಮೊಗ್ಗದಲ್ಲಿ ಅತ್ಯಂತ ಕೆಲಸ ಮಾಡಿದಂಥ 35 ವರ್ಷ ಏನೂ ತೆಗೆದುಕೊಳ್ಳದೆ ಮಾಡಿದ ಗಿರೀಶ್ ಪಟೇಲ್ ಅಂತವರಿದ್ದರು, ದತ್ತಾತ್ರೇಯ ಅವರಿದ್ದರು. ಅವರನ್ನೆಲ್ಲ ಯಾರು ಮಾಡ್ತೀರಿ, ನನಗೆ ಬೇಸರ ಆಗ್ತಿತ್ತು, ಈ ಸರ್ತಿ ಮೋಸ ಮಾಡಿದ್ರಲ್ಲ ಅಂತ. ಆದರೆ ಈ ಥರ ಸ್ಪರ್ಧೆ ಮಾಡುವಂಥ ಪರಿಸ್ಥಿತಿಗೆ ನಾನು ಬರ್ತಿರ್ಲಿಲ್ಲ, ಖಂಡಿತ ನಾನು ಸ್ಪರ್ಧೆ ಮಾಡ್ತಿರ್ಲಿಲ್ಲ. ಆದರೆ ಬೇಸರ ಆಗ್ತಿತ್ತು, ಎಷ್ಟು ಸರ್ತಿಯಪ್ಪ ಮೋಸ ಮಾಡೋದು, ಎಷ್ಟು ಸರ್ತಿ ಭರವಸೆ ಕೊಟ್ಕೊಂಡು ನಾವು ಕೂತ್ಕೊಳ್ಳೋದು ಅಂತ ಬರ್ತಿತ್ತು. ಆದರೆ ಇಲ್ಲ, ಇಲ್ಲಿ ಯಾರಾದರೂ ಮೋನಪ್ಪ ಭಂಡಾರಿ ಅಂತ ಒಬ್ಬರು ಹಿರಿಯರಿದ್ದರು, ವಿಕಾಸ್ ಪುತ್ತೂರು ಇದ್ದರು, ಇನ್ನು ಕೆಲವರು ಯಾರೋ ಇದ್ದರು ಇನ್ನು, ಅಥವಾ ಯಾರೋ ಕೇಳ್ದಿದ್ದ ಒಬ್ಬ ಒಳ್ಳೆಯ ಒಬ್ಬ ಮುಂಚೆಯಿಂದ ಕೆಲಸ ಮಾಡಿದಂಥವನಿಗೆ ವಿಧಾನ ಪರಿಷತ್ತಿಗೆ ಒಂದು 30-35 ವರ್ಷದಿಂದ 30 ವರ್ಷದಿಂದ ಪಕ್ಷಕ್ಕೆ ಕೆಲಸ ಮಾಡ್ತಾನೆ. ಇದೆಲ್ಲ ನಾವು BJP ಗೆಲ್ಲುವಂಥ ಪಕ್ಷ ಕ್ಯಾಂಡಿಡೇಟ್ ಇವ್ರಿಗೆ ಕೊಡೋಣ ಅಂತ ಹೇಳಿದ್ರೆ ಇಲ್ಲ. ಇತ್ತೀಚೆಗೆ ಒಂದೂವರೆ ವರ್ಷದ ಹಿಂದೆ BJPಗೆ ಒಂದೂವರೆ ವರ್ಷದ ಹಿಂದೆ BJPಗೆ ಸೇರಿದಂಥವ್ರು ಡಾಕ್ಟರ್ ಧನಂಜಯ ಸರ್. ಅವ್ರು ಮೊನ್ನೆ ಸ್ಟೇಟ್ಮೆಂಟ್ ನೋಡಿದೆ ನಾನು, ITC OTC ಆಗಿದೆ, ಮುಖ್ಯ ಶಿಕ್ಷಕ ಆಗಿದೆ, ಅದು ಬಾಲ್ಯದಲ್ಲಿರ್ಬೋದು. ಆದರೆ ಶಿವಮೊಗ್ಗದಲ್ಲಿ ಹರ್ಷ ಕೊಲೆ ಆದಂಥ ಸಂದರ್ಭದಲ್ಲಿ ಇಡೀ ಸಂಘ ಪರಿವಾರದ ವಿರುದ್ಧ, ನಾವೆಲ್ಲ ಸಂಘ ಪರಿವಾರದಿಂದ ಬೆಳೆದಂಥವ್ರು, ರಾಷ್ಟ್ರೀಯವಾದವನ್ನು ಬೆಳೆದಂಥವ್ರು. ಹರ್ಷ ಕೊಲೆ ಆದಾಗ, ಸಾವರ್ಕರ್ ಫೋಟೋದ ಇಶ್ಯೂ ಆದಾಗ, ಶಾಂತಿಗಾಗಿ ನಡಿಗೆ ಅಂತ ಸರ್ಜಿ ಫೌಂಡೇಶನ್ನಿಂದಲೇ ಆದದ್ದು. ಅದರಲ್ಲಿ ಕಮ್ಯುನಿಸ್ಟ್ನವರು, ನಕ್ಸಲೇಟ್, ಏನು ನಗರ ನಕ್ಸಲೇಟ್ ಅಂತ ಕರಿತೇವಲ್ಲ ಅವರು, ಮುಸಲ್ಮಾನ, ಕ್ರಿಶ್ಚಿಯನ್ನು ಎಲ್ಲರ ಸ್ವಾಮೀಜಿಯವರು ಇವರನ್ನೆಲ್ಲ ಕರೆದು ಶಾಂತಿಗಾಗಿ ನಡಿಗೆ ಮಾಡಿದರೆ ತೊಂದರೆ ಇಲ್ಲ. ಆದರೆ ಅದರ ನೇತೃತ್ವ ಇದ್ದದ್ದು ಎಲ್ಲವೂ ಕಮ್ಯುನಿಸ್ಟು ಮತ್ತು ಪ್ರಗತಿಪರರು ಅಂತ ಹೇಳ್ಕೊಳ್ಳುವವರು, ಅಂದರೆ ಸಂಘ ಪರಿವಾರದ ವಿರುದ್ಧ. ನಮ್ಮ ಆಗದ ಗೃಹ ಸಚಿವರನ್ನ ಬಗ್ಗೆ ಟೀಕೆ ಆಗಿದೆ, ಆಗದ ಸರ್ಕಾರದ ಬಗ್ಗೆ ಟೀಕೆ ಆಗಿದೆ. ಅಂದರೆ ಆಗ ಅವರ ತಯಾರಿ ಕಾಂಗ್ರೆಸ್ನಲ್ಲಿ ವಿಧಾನಸಭಾ ಸದಸ್ಯರಾಗಲಿಕ್ಕೆ ತಯಾರಿ ಇತ್ತು. ಹಾಗಾಗಿ ಆ ಶಾಂತಿಗಾಗಿ ನಡಿಗೆ ಅಂತ ಮಾಡಿದರು. ಕಾಂಗ್ರೆಸ್ಸಲ್ಲಿ ಪ್ರಯತ್ನ ಮಾಡಿ ಟಿಕೆಟ್ ಸಿಕ್ಕಿದಾಗ BJP ಬಂದು ಟಿಕೆಟ್ ಪ್ರಯತ್ನ ಮಾಡಿದರು.
Namma TV, the pulse of coastal Karnataka.